ಎತ್ತರವನ್ನು ಹೇಳುವಂತಹ ಮತ್ತು ಸಕಾರಾತ್ಮಕವಾಗಿ ಜೀವನವನ್ನು ತಗೊಳ್ಬೋದು ಅನ್ನೋದನ್ನು ಹೇಳುವಂತಹ, ಮಕ್ಕಳಿಗೆ ಬೇಕಾದಂತಹ ಭವಿಷ್ಯದ ಆಸೆಗಳನ್ನು, ಕನಸುಗಳನ್ನು ಅವರು ಕಾಣಬೇಕಾದ ರೀತಿಯನ್ನು ಹೇಳಬೇಕಾದಂಥ ಒಂದು ಚಿತ್ರ ಆಗಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ನಮಗೆ ಕೊಟ್ಟು ಸಿಕ್ಕಂತಹ ಈ ಒಂದು ಸಣ್ಣ ಅವಕಾಶವನ್ನು ಲತಾ ಜಯಪ್ರಕಾಶ್ ತನ್ನ ಮಗನ ಮುಖಾಂತರ ಅದನ್ನು ಸಾಕ್ಷಾತ್ಕಾರಗೊಳಿಸಿದ್ದಾರೆ. ಅವರಿಗೆ ಮೊದಲು ಆಭಾರ ಮನ್ನಣೆ ಇಡೀ ತಂಡದ ಪರವಾಗಿ. ಆ ಹುಡುಗನ್ನು ಕೂಡ ನಾನು ನನ್ನ ಬಾಬಾ ವರ್ಣ ಅಕಾಡೆಮಿಯ ಪರ್ಫಾರ್ಮಿಂಗ್ ಆರ್ಟ್ಸ್ನಲ್ಲಿ ಟ್ರೈನ್ ಮಾಡಿ ನಂತರ ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ಯಾವುದೇ ಒಂದು ಕೌಶಲ್ಯ ಶಿಕ್ಷಣದ ಜೊತೆಯಲ್ಲಿದ್ದಾಗ ಮಾತ್ರ ಅದು ಉಳಿಯುತ್ತೆ. ಶೈಕ್ಷಣಿಕವಾಗಿ ಬೆಳಿಬೇಕು, ಕಲಿಕೆಯ ಜೊತೆಯಲ್ಲಿ ಬೆಳೆಯಬೇಕು ಅನ್ನುವಂತಹ education in cinema, cinema in education ಅನ್ನುವ ಸ್ಲೋಗನನ್ನು ಹೇಳಿದವನು ನಾನು. ಸೊ ಹಾಗಾಗಿ ಆ ಹುಡುಗ ಅದನ್ನು ಅಲ್ಲಿ ಕಲಿತ ಮೇಲೆ ನಮಗೊಂದು ಧೈರ್ಯ, ಮಾಡ್ಬೋದು ಇವನು ಅಂತ. ನೀವು ನೋಡಿದ ಮೇಲೆ ನೀವೇ ಹೇಳ್ತೀರಿ ಹೇಗೆ ಮಾಡಿದ್ದಾನೆ ಅಂತ. ಮುಖ್ಯವಾಗಿ ಯಾವತ್ತೋ ಒಂದು ದಿವಸ ಈ ಸಿನಿಮಾನ ಅಥವಾ ಈ ಸಿನಿಮಾದ ಒಟ್ಟಾರೆ ನಿರ್ದೇಶನ ಅನ್ನುವಂತಹ ಸಾಮರ್ಥ್ಯವನ್ನು ತೋರಿಸಬೇಕಾಗಿದ್ದು ಸುಮಾರು ಒಂದು 15-20 ವರ್ಷಗಳ ಹಿಂದೆಯೇ ಮಾಡಬೇಕಾಗಿತ್ತು ನಾಗಿಣಿ ಭರಣ. ಯಾಕೆಂದರೆ ನಾನು ಮಾಡ್ತಾ ಇದ್ದಾಗ ಜೊತೆಯಲ್ಲಿ ನನ್ನ ಎಲ್ಲ ಕೆಲಸಗಳನ್ನು ಮಾಡ್ತಾ ನನ್ನ ಶ್ಯಾಡೋ ಡೈರೆಕ್ಟ್ರಾಗಿ ಸಾಕಷ್ಟು ಸಲ ಕೆಲಸ ಮಾಡಿದ್ದಾರೆ. ಸೀರಿಯಲ್ಗಳಲ್ಲಂತೂ ಇಲ್ಲ ಅವಳಿರ್ತಿದ್ಲು, ಇಲ್ಲ ನಾನಿರ್ತಿದ್ದೆ, ಇಲ್ಲ ಮಠ ಇರ್ತಿದ್ದ, ಹೀಗೆ. ಸೊ ನಿರಂತರವಾಗಿ ನನ್ನ ಎಲ್ಲ ಸೃಜನಶೀಲ ಕೆಲಸಗಳಲ್ಲಿ ನನ್ನ ಹಿಂದಿನ ಒಂದು ಶಕ್ತಿಯಾಗಿ ಕೆಲಸ ಮಾಡಿದವರು, ಹಿಂದೆಯೇ ಒಂದು 20 ವರ್ಷಗಳ ಹಿಂದೆಯೇ ನಿರ್ದೇಶಕರಾಗಬಹುದಾಗಿದ್ದ ಎಲ್ಲ ಇದ್ದಿದ್ದವರು, ಕೊನೆಗೂ ಧೈರ್ಯ ಮಾಡಿ ನಾನು ಈಗ ಮಾಡೇ ಬಿಡ್ತೀನಿ ಅಂತ ಮಾಡಿ ಅದನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದಾರೆ. ಎಲ್ರಿಗೂ ಅನ್ನಿಸ್ಬೋದು, ಎಲ್ಲ ಸೇರ್ಕೊಂಡು ಏನೋ ಮಾಡ್ತೀನಿ. ಇಲ್ಲ, ಅವರ ಪಾಡಿಗೆ ಅವರು ಅದನ್ನು ಮಾಡಿದ್ದಾರೆ. ಪನ್ನಗ ಸಿನಿಮಾ ಮಾಡುವಾಗಲೂ ನಾನೇನಾದ್ರು ಬಂದಿದ್ದೇನೆ ಆ ಸೆಟ್ಗೆ? ಹಾಗೆ ನಾಗಿಣಿ ಭರಣ ಅವ್ರು ಮಾಡುವಾಗಲೂ ಸೆಟ್ಗೆ ನನ್ನ ರೋಲಿಗೆ ಮಾತ್ರ ಒಂದು ದಿವಸ ಹೋಗಿದ್ದೆ. ಅದರ್ವೈಸ್ ನಾನು ಡೆಲ್ಲಿಲಿದ್ದೆ. ಡೆಲ್ಲಿನಲ್ಲಿ Indian Panorama selection committee chairman ಆಗಿದ್ದೆ. ಹಾಗಾಗಿ 45 ದಿವಸ ಅಲ್ಲಿ ಇರಬೇಕಾಗಿ ಬಂತು. ಒಟ್ಟಿನಲ್ಲಿ ಯಾವುದೇ ಒಂದು ಪ್ರಾಮಾಣಿಕ ಪ್ರಯತ್ನ ನಡೆದಾಗ ಆ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೇಕಾದಂತಹ ಒಂದು ಪ್ರೋತ್ಸಾಹ ಬಹಳ ಮುಖ್ಯ ಆಗುತ್ತೆ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಇತ್ತೀಚೆಗೆ ಅದು ಬಹಳ ಜಾಸ್ತಿನೂ ಆಗ್ತಿದೆ ಅಂತ ನಂಗೆ ಅನಿಸುತ್ತೆ.
ನಾವು ಭಾಳ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ, ಭಾಳ ಡಿಫ್ರೆಂಟ್ ನಮ್ಮ ಸಿನಿಮಾ ಅಂತ ಹೇಳ್ತಾ ಇರ್ತೀವಿ. ಅದು ಏನು ಡಿಫ್ರೆಂಟ್ ಅಂತ ಸಿನಿಮಾ ಆದಮೇಲೂ ಗೊತ್ತಾಗಲ್ಲ. ಆದರೆ ನಮ್ಮ ಒಳಗಿನ ಹಲವು ತುಡಿತಗಳನ್ನು ಹೇಳೋದಕ್ಕೆ ಕೆಲವು ಸಿನಿಮಾಗಳನ್ನು ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಮಾಡ್ತಾ ಇದ್ದಾರೆ. ಮಾರ್ಕೆಟಿಯ ಸಿನಿಮಾ ಬೇರೆ, ಈ ರೀತಿಯ ಸ್ವತಂತ್ರ ನಿರ್ದೇಶನದ ಸಿನಿಮಾಗಳು ಬೇರೆ ಆಗ್ತಾಯಿದೆ. ಒಂದು ಕಾಲಘಟ್ಟ ಇತ್ತು 1970ರ ದಶಕದಲ್ಲಿ, ಈ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸೇ ಪ್ಯಾರಲಲ್ ಸಿನಿಮಾದ ಮುಖಾಂತರ ನಂತರ ಮುಖ್ಯವಾಹಿನಿಯ ಸಿನಿಮಾಗಳಿಗೆ ಬಂದಂಥವರು. ಹಾಗಾಗಿ ಇಲ್ಲಿ ಈ ಪ್ರಯೋಗಗಳಿಗೆ ಗಟ್ಟಿಯಾದಂತಹ ಒಂದು ಪ್ರೋತ್ಸಾಹ, ಸಹಾಯ ಮತ್ತು ಒಂದು ರೀತಿಯ ಜನಮನ್ನಣೆ ಸಿಕ್ಕರೆ ಆಗ ನಿಧಾನವಾಗಿ ಇವರೆಲ್ಲರೂ ಕೂಡ ಮುಖ್ಯವಾಹಿನಿಯ ಅದ್ಭುತವಾದ ಕಂಟೆಂಟ್ಗಳನ್ನು ಕೊಡುವಂಥ ಹೆಜ್ಜೆ ಹಾಕ್ತಾರೆ. ಆ ಮಾತು ಸತ್ಯ ಆಗುತ್ತೆ ಅನ್ನೋದು. ಸೊ ಆ ದಿಸೆಯಲ್ಲಿ genius muttha ನಾಗಿಣಿ ಭರಣ ಅವರಿಗೆ ಮುಖ್ಯವಾಹಿನಿಯ ಮೂಲ ಭಾಳ ದೊಡ್ಡ ನಿರ್ದೇಶನದ ಒಂದು ಸಿನಿಮಾನು ಸಿಗಲಿ ಅಂತ ಆಶಿಸ್ತಾ, ಅದರಲ್ಲೂ ನಾನು ಭಾಳ ಒಳ್ಳೆ ರೋಲ್ ಮಾಡೋ ಜಾಗ ಸಿಗಲಿ ಅಂತ ಕೇಳ್ಕೋತಾ, ಇವತ್ತಿನ ಈ ಪ್ರೆಸ್ ಮೀಟ್ಗೆ ಬಂದಿರೋ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಒಂದು ರೀತಿಯ ಅವಿನಾಭಾವ ಸಂಬಂಧ ಇದೆ ಯಾವಾಗಲೂ ಮೇಕರ್ಗೂ ಮತ್ತು ನಿಮಗೂ. ಹಾಗಾಗಿ ಆ ಅವಿನಾಭಾವ ಸಂಬಂಧ ಸದಭಿರುಚಿಯತ್ತ ಸದ್ ದಿಕ್ಕಿನಲ್ಲಿ ಹೋಗೋ ಹಾಗಾಗಲಿ ಅನ್ನೋ ಮಾತನ್ನು ಹೇಳ್ತಾ genius ಮುತ್ತಾಗೆ ಶುಭಾಶಯಗಳನ್ನ ಹೇಳ್ತಾನೆ. ಲತಾಗೆ, ಶ್ರೇಯಸ್ಗೆ, ನಾಗಿಣಿಯವರಿಗೆ ಮತ್ತು ಇಡೀ ತಂಡಕ್ಕೆ ಶುಭಾಶಯಗಳನ್ನ ಹೇಳ್ತೇನೆ. ಒಳ್ಳೆಯದಾಗಲಿ. ಸಿರಿಗನ್ನಡಂ ಗೆಲ್ಗೆ.
ನಮಸ್ಕಾರ ಸ್ನೇಹಿತರೆ. ನಾಗಾಭರಣ, ನಾಗಿನಿ ನಮ್ಮೆಲ್ಲರ ಸ್ನೇಹ 70ರ ದಶಕದಿಂದ ಇಲ್ಲಿವರೆಗೂ ಹಾಗೆ ನಡ್ಕೊಂಡು ಬಂದಿದೆ. ನಾನು ನಾಗಾಭರಣ ಅವರ ಒಂದು ಸೀರಿಯಲ್ಲು, ಒಂದು ನಾಟಕ, ಒಂದು ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿದ್ದೀನಿ. One and only Nagabharana. ಈಗ ನಾಗಿಣಿ ಭರಣ ಅವರ ಸಿನಿಮಾದಲ್ಲೂ ಕೂಡ ನಾನು ಆ್ಯಕ್ಟ್ ಮಾಡಿರೋದು ಎಷ್ಟು ಖುಷಿ ಆಗ್ತಿದೆ ಅಂದರೆ, ನನಗಿಂತ ಹೆಚ್ಚು ಖುಷಿ ಪಟ್ಟವರು ಬೇರೆ ಯಾರೂ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಂ ಹೌದು, ಅದೇನೆ ನಾನು ಹೇಳಕ್ಕೆ ಬಂದೆ ಕಣೋ. ಮೂರು ತಂದೆ, ತಾಯಿ, ಮಗ, ಇನ್ನು ಅವನ ಮಗ ರೆಡಿ ಆಗ್ತಾ ಇದ್ದಾನೆ. ಅವನ ಸಿನಿಮಾದಲ್ಲೂ ಮಾಡೋವರೆಗೂ ನಾನು ಇರ್ತೀನಿ. ಎಂಥ ಒಂದು ವಿಭಿನ್ನವಾದ ಪಾತ್ರವನ್ನು ನನಗೆ ಕೊಟ್ಟಿದ್ದಾಳೆ ಅಂತಂತಂದರೆ, ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರ, ಇಲ್ಲ ನಾನು ಜೋರು ಮಾಡೋದು ಗಯ್ಯಾಳಿ ಪಾತ್ರ ಅಥವಾ ಗೊಳು ಅಂತ ಅಳೋದು ಆ ಥರದ್ದೇ ನೋಡಿರ್ತೀರ. ಆದರೆ ಇವಳು ನನಗೆ ನೀನು ಅದೆಲ್ಲ ನಾನು ಬೇರೆ ಥರ ಪಾತ್ರ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ಬೇರೆ ಥರ, ಅಂದರೆ ಆದಿವಾಸಿ ಅಂತ ಅಂದ್ಕೋಬೇಡಿ, ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ನನ್ನ ಕೈಲಿ ನೋಡಿ ಒಂದೊಂದು ಏನು ಶುಗರ್ ಡೌನ್ ಆಗ್ತಾ ಇದೆ ನಂದು. 9 ಗಂಟೆ ರಾತ್ರಿಲಿ ಆ ಡಾನ್ಸ್ ಮಾಡಿಸಿದ್ದಾರೆ ನಮ್ಮ ಕೈಲಿ. ಎಷ್ಟೊತ್ತು ನಾವು ಎಂಜಾಯ್ ಮಾಡಿದ್ದೀವಿ ಅಂತಂದರೆ ಹಾಗೀಗಲ್ಲ, ಒಂದು ಸಮಾಜಮುಖಿಯಾಗಿ ಸಮಾಜ ತಿದ್ದಬೋದು ಈ ಚಿತ್ರಗಳಿಂದ. ನಾನು ಅಂದ್ಕೊಂಡಿರೋದು ಸಿನಿಮಾದಿಂದ ಸಮಾಜವನ್ನು ತಿದ್ದುವ ಕೆಲಸ ಆಗುತ್ತೆ. ಸಿನಿಮಾ ನೋಡಿ ಎಷ್ಟೊಂದು ಜನ ಬದಲಾಗಿದ್ದಾರೆ ಅಂತ. ಈಗ ಬರ್ತಾ ಇರೋ ಸಿನಿಮಾ ನೋಡಿ ಮಕ್ಕಳೆಲ್ಲ ಏನು ಫೈಟಿಂಗು ಅದು ಇದು ಕೊಲೆ ಮಾಡೋದು ಅಂದರೆ ಆ ಓ ಅಂತ ಏನು ಎಂಜಾಯ್ ಮಾಡುತ್ತವೆ. ಅದು ಮನೇಲಿ ಕೂತ್ಕೊಂಡೇ ಎಂಜಾಯ್ ಮಾಡ್ತಾರೆ. ನಾನು ನೋಡ್ತೀನಿ ಪರವಾಗಿಲ್ಲ ಹಾಕಿ, ಅದು ನನಗೇನು ಭಯ ಇಲ್ಲ ಅಂತ ಅನ್ನೋ ಮಟ್ಟಕ್ಕೆ ಮಕ್ಕಳು ಬೆಳೀತಾ ಇದ್ದಾರೆ. ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಭಯ ಕೂಡ ನಮಗೆ ಸಿನಿಮಾ ರಂಗವನ್ನು ನೋಡಿ ಭಯ ಪಟ್ಕೊಳ್ಳುವಂಥ ಸ್ಥಿತಿ ಕೂಡ ನಮಗೆ ಇದೆ. ಇದು ಯಾವತ್ತೂ ಇದು ಸುಳ್ಳಲ್ಲ, ನಿಜ. ನನ್ನ ಭಾವನೆಯಿಂದ ನನಗನ್ಸಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಅದರ ಮಧ್ಯೆ ಒಂದು ಉತ್ತಮವಾದ ಹೀಗೂ ಇರ್ಬೋದು ಸಮಾಜದಲ್ಲಿ, ಹೀಗೂ ಬದುಕ್ಬೋದು ಅಂತ ಒಳ್ಳೆ ಕಥೆಯನ್ನು ಆಧರಿಸ್ಕೊಂಡು ಆರಿಸ್ಕೊಂಡು ಅವಳು ಸಮಾಜಮುಖಿಯಾಗಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಹೇಗೆ ಬೆಳೆಸಿದ್ರೆ ಅವರು ಹೇಗೆ ಬದಲಾಗ್ತಾರೆ ಅನ್ನೋದರ ಬಗ್ಗೆ ಅವಳು ಒಂದು ರಿಸರ್ಚ್ ಮಾಡಿದ್ದಾಳು. ಏನು ಮಾಡಿದಳು ಮುಂಚೆನೇ ಎಷ್ಟೋ ವರ್ಷಗಳ ಹಿಂದೆಯೇ ಅವಳು ಸ್ಕ್ರಿಪ್ಟನ್ನು ರೆಡಿ ಮಾಡಿಕೊಂಡು ನಾನು ಮಾಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ನಮ್ಮ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರು. ಅವಳಿಗೆ ವಹಿಸ್ಬಿಟ್ಟು ಅವರು ಒಂಥರ ಜವಾಬ್ದಾರಿ ಇಲ್ಲದೆ ಅವರು ಎಂಥದ್ದು ಬಿಳಿಗಿರಿ ರಂಗನ ಬೆಟ್ಟ ಎಲ್ಲ ಸುತ್ತಾ ಇದ್ರು. ನಮ್ಮ ಪ್ರೊಡ್ಯೂಸರು ಸುತ್ತಾ ಇದ್ರು. ಆದರೆ ಎಲ್ಲ ಭಾರವನ್ನು ನಮ್ಮ ನಾಗಿಣಿ ಬರ್ತ ಅಂದರೆ ಯಾವ ಕುಂದುಕೊರೆ ಆಗದಂತೆ ನೀವು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವಳು ತುಂಬ ಇದು ಮಾಡಿದ್ರು. ನಾವು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದೀವಿ, ಪಾತ್ರವನ್ನು ಎಂಜಾಯ್ ಮಾಡಿದ್ದೀವಿ. ಆಮೇಲೆ ನನಗೆ ತುಂಬ ಆಶ್ಚರ್ಯ ಅಂತ ಅಂದಿದ್ದು, ನಾಗಾಭರಣ ಎಷ್ಟು ದೊಡ್ಡ ಡೈರೆಕ್ಟ್ರು, ಎಷ್ಟು ನ್ಯಾಷನಲ್ ಅವಾರ್ಡು, ಇಂಟರ್ನ್ಯಾಷನಲ್ ಅವಾರ್ಡು ಅದು ಇದೆಲ್ಲ ಕಲ್ತ್ಕೊಂಡವರು, ಅವರು ತುಂಬ ಓದ್ಕೊಂಡಿರೋರು. ಅಂಥವ್ರಿಗೆ ಒಂದು ಶಾರ್ಟ್ ಇವಳು ಅಲ್ಲೆಲ್ಲೋ ಮೇಲೆ ಹತ್ತಿ ಹೋಗಿ ತೆಗಿಯೋಕ್ಕಾಗಲಿಲ್ಲ. ನನಗೆ ಈ ಶಾರ್ಟ್ ತೆಕ್ಕೊಂಡು ಬಾಪ ಅಂತ ಅಂತ ಹೇಳಿದ್ಲು. ನಾಗಾಭರಣ ಅವ್ರು ಬಂದಿದ್ದ ದಿನ, ಅವ್ರ ಪಾಪ ಡೆಲ್ಲಿಯಿಂದ ಬಂದಿದ್ರು, ಆಗ ತಾನೇ ಬಂದು ಇಳಿದಿದ್ರು. ಇವಳು ಬೆಟ್ಟ ಹತ್ತಿಸ್ಬಿಟ್ಟು ಈ ಶಾರ್ಟ್ ತೆಕ್ಕೊಂಡು ಬಾ ಅಂತಂದು. ಇಲ್ಲ, ಇದನ್ನು ಇಲ್ಲಿಂದಲೂ ತೆಗಿಬೋದು ಅಂತ ನಾಗಾಭರಣ ಹೇಳಿದ್ರೆ, ಇಲ್ಲ ಇಲ್ಲ ನನಗೆ ಹೀಗೇ ಬೇಕು, ಇದನ್ನೇ ನೀನು ತಗೊಂಡು ಬಾ ಅಂತ ಗಂಡನಿಗೆ ಜೋರು ಮಾಡಿ, ಅಷ್ಟು ದೊಡ್ಡ ಡೈರೆಕ್ಟ್ರಿಗೆ ಜೋರು ಮಾಡಿದ್ಲು. ನಾನು ಹಾಗೆ ಹಾ ಅಂತ ನೋಡ್ತಾ ಇದ್ದೆ. ಓ, ಅಂದರೆ ಡೈರೆಕ್ಟರ್ ಅಂದರೆ ಅಂತ ಒಂದು ಕಮ್ಯಾಂಡ್ ಇರಬೇಕು ಅಂತಂತಂದ್ಬಿಟ್ಟು ಆ ನಿಟ್ಟಿನಲ್ಲಿ ಅವಳು ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ. ಆ ಹುಡುಗನಿಂದ ಹುಡುಗನಿಗೆ ಅಭಿನಯ ಅಂದರೆ ಏನು ಮುಂಚೆ ಎಲ್ಲ ಕಲ್ತಿದ್ದೇನೋ ನೀನು? ಹೌದಾ? ಹಾಂ ಹೌದಾ. ಮಾಡಿದಂತೆ ಇವಾಗ ಎಷ್ಟು ಹೆದರ್ಕೊಂಡು ಹೆದರ್ಕೊಂಡು, ಏನು ಹೆದರ್ಕೊಬೇಡ, ಒಂದು ಇದಾಗಿ ಮಾಡು, ನಿಂಗೆ ಬರುತ್ತೆ, ಎಲ್ಲ ಬರುತ್ತೆ ಅಂತ ಪ್ರೋತ್ಸಾಹ ತುಂಬಿ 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 ಅವನನ್ನು ಒಂದು ಹೀರೋ, ನಮ್ಮ ಸಿನಿಮಾದ ಹೀರೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಥೆನೇ ಹೀರೋ ಅಂತ ಅಂದ್ಬಿಟ್ಟು. ಕತೆ ಒಂದು ಚೆನ್ನಾಗಿದ್ದರೆ ಅದು ತಾನಾಗೇ ನೋಡಿಸ್ಕೊಂಡು ಹೋಗುತ್ತೆ.
ಇಂದ ಎಷ್ಟೊಂದು ಕಲಿಯೋಕ್ಕೆ ಸಿಕ್ತು.
ಎಷ್ಟೊಂದು ಸರಿ ಹೇಳ್ಕೊಟ್ರು ಮ್ಯಾಮೇ ನನಗೆ ತಪ್ಪು ಮಾಡಿದಾಗೆಲ್ಲ. ಸೊ ಎಷ್ಟೊಂದು ಕಲಿಯೋಕ್ಕೆ ಸಿಕ್ತು ಈ ಮೂವಿಲಿ. ಸೊ ಎಲ್ಲರಿಗೂ thanks. ಮೇಯ್ನಾಗಿ ನಮ್ಮ ಅಮ್ಮಗೆ thanks, ಯಾಕಂದರೆ ನನ್ನ ನಂಬಿ ದುಡ್ಡು ಹಾಕಿದ್ದಕ್ಕೆ. ಯಾಕಂದರೆ ನನಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ ನನ್ನ ಮೇಲೆ. ಸೊ ದುಡ್ಡು ಹಾಕಿದ್ದಕ್ಕೆ ತುಂಬ thanks.
ರಾರಿ ನಾರೋ ರೇ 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 ನಾರಾರಿ ರಾರಿ ರಾರೋ. ಇವತ್ತಿನ ಕಾಲದಲ್ಲಿ ನಾವೆಲ್ಲರೂ ಏನೇ ಕೇಳಿದ್ರು ವಿವರಿಸ್ತೇವೆ. We keep on explaining, we are not expressing. ವಿವರಿಸ್ತಾ ಇದ್ದೇವೆ, ವ್ಯಕ್ತಪಡಿಸ್ತಾ ಇಲ್ಲ. I am very grateful to Nagini ma'am. Sir ಜೊತೆ ಕೆಲಸ ಮಾಡಿದಾಗ it was heavy intellectual atmosphere. ಎಲ್ಲ ಬುದ್ಧಿಜೀವಿಗಳ ಜೊತೆಗೆ ಕೆಲಸ ಮಾಡಿ ಅದೊಂದು ಅನುಭವ. ಆದರೆ ಅಮ್ಮ ನಿಮ್ಮ ಜೊತೆ innocence, there is intelligent, it's a innocence. ಆ ಮುಗ್ಧತೆ ಮತ್ತು ಈ ಚಿತ್ರದಲ್ಲಿ ಕೆಲಸ ಮಾಡಿದಾಗ ಸಿಚುವೇಶನ್ಸು, ಸೀನ್ಸು, ಕ್ಯಾರೆಕ್ಟರ್ಸ್ನ ಎಕ್ಸ್ಪ್ಲೇನ್ ಮಾಡೋದು ಒಂದು ಚಿತ್ರದ ಹಂತ. ಆದರೆ ಇಲ್ಲಿ ಚಿತ್ರವನ್ನು ನೋಡ್ತಾ ನೋಡ್ತಾ ಎಮೋಷನ್ಸ್ಗಳು ತಾನೇ ವ್ಯಕ್ತ ಆಗ್ತಾ ಹೋಗುತ್ತೆ. I am very grateful to her. ಯಾಕೆಂದರೆ ಇವತ್ತು ಅರೆಮಾನವ ಸ್ಥಿತಿಲಿ ಇದ್ದೇವೆ. ಯಂತ್ರಗಳು ಮತ್ತು ಮನುಷ್ಯನ ಭಾವನೆಗಳು ಎರಡೂ ಮಧ್ಯೆ ಸೇರ್ತಾ ಇದೆ. ಹೇಗೆ ಫಿಸಿಕಲ್ ಒಬ್ಯಾಸಿಟಿ ಇದೆನೋ, ಎಮೋಷ್ನಲ್ ಒಬ್ಯಾಸಿಟಿ ಕೂಡ ಭಾರತವನ್ನು ಕಾಡ್ತಾ ಇದೆ. ಅಂದರೆ ಭಾವಗಳಲ್ಲಿ ಬೊಜ್ಜು ತುಂಬಿದೆ, ನಾವ್ಯಾರು ವಿವರಿಸ್ತಾ ಇಲ್ಲ. So keep on expressing yourself please with the help of art. ಕಲೆಯಿಂದ, ಆ ಕಲೆಯನ್ನು ಬಹಳ ಅದ್ಭುತವಾಗಿ ಅಮ್ಮನವರು ಬಳಸ್ಕೊಂಡಿದ್ದಾರೆ. ಸರ್ಗೆ, ಅಮ್ಮನಿಗೆ ಹಾಗೂ ನಿರ್ಮಾಪಕರಾಗಿರ್ತಕ್ಕಂಥ ಲತಾ ಮೇಡಮ್ ಅವರಿಗೆ, ಚಲನಚಿತ್ರದಲ್ಲಿರೋ ಎಲ್ಲ ತಾಂತ್ರಿಕ ವರ್ಗಕ್ಕೂ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ thanks for allowing me giving a beautiful canvas. ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಯಾನ್ವಾಸನ್ನು ಕೊಟ್ಟಿದ್ದೀರಿ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ. Thank you once again ma'am, thank you all.
ಹೇಳ್ತಾಯಿದ್ರು, ಅದರೊಂದು ವಿಲನ್ ರೋಲ್ ಮಾಡಬೇಕು ಕಣೋ ನೀನು ಅಂತ. ನಾನು ಹೇಳಿದೆ, ನಾನು ಥಿಯೇಟರ್ ಮೇಲೆ ಆ್ಯಕ್ಟ್ ಮಾಡೋದ್ರಲ್ಲಿ ತುಂಬ ಸಂತೃಪ್ತನಾಗಿದ್ದೀನಿ. ಸೊ ಸಿನಿಮಾ ಆ್ಯಕ್ಟಿಂಗಿಂತ ಥಿಯೇಟರ್ ನಾನು ಎಂಜಾಯ್ ಮಾಡ್ತೀನಿ. ಬೇಕು ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ we are what we consume ಅಂತ. ಸೊ ನಾವು ಏನು ನಮ್ಮ ಸುತ್ತಮುತ್ತ ಇದೆಯೋ ಅದನ್ನು ನಾವು ಕನ್ಸ್ಯೂಮ್ ಮಾಡಿ ಅದನ್ನು ನಾವು ಆಗ್ತೀವಿ ಅಂತ. ಸೊ ಆ ಲೆಕ್ಕದಲ್ಲಿ ತೊಗೊಂಡ್ರೆ ನಮ್ಮ ಮಕ್ಕಳಿಗೆ ಯಾವ ಥರ ಸಿನಿಮಾ ತೋರಿಸ್ಬೇಕು, ನಾವು ನಮ್ಮ ಮಕ್ಳಿಗೆ ಯಾವ ಥರ ಸಿನಿಮಾ ತೋರಿಸ್ಬೇಕಾ ಅಂದರೆ, ತೋರಿಸ್ಬೇಕು ಅಂದರೆ ಯಾವುದನ್ನು ತೋರಿಸ್ಬೇಕು ಅನ್ನೋ ಒಂದು ಪ್ರಶ್ನೆಗೆ, ಯಾಕೆ ನನಗೊಬ್ಬ ಮಗ ಇದ್ದಾನೆ, ಒಟ್ಟಿಗೆ ಹೋಗಿ ಸಿನಿಮಾ ನೋಡ್ತಿರ್ತೀವಿ ನಾವು. ನನಗೆ ಜಾಸ್ತಿ ಅವನೇ ಸೆಲೆಕ್ಟ್ ಮಾಡ್ತಾನೆ ಯಾವ ಸಿನಿಮಾ ನೋಡ್ಬೇಕು ಇವತ್ತು ನಾವು ಅಂತ ಟ್ರೈಲರ್ ನೋಡ್ಬಿಟ್ಟು. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಯಾವಾಗ ನಾವು ಯಾವ್ದಾರು ಒಂದು ಸಿನಿಮಾ ನೋಡಬೇಕು, ಯಾವ ಥರ ಸಿನಿಮಾ ನೋಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಥರ ಸಿನಿಮಾ ನೋಡಬೇಕು ಅನ್ನೋದು, ಅಟ್ಲೀಸ್ಟ್ ಮಕ್ಳಿಗೆ ಈ ಥರ ಸಿನಿಮಾ ತೋರಿಸ್ಬೇಕು ಅನ್ನೋದು ಹೇಳೋದಕ್ಕೆ ಯಾವುದೂ ಇರಲಿಲ್ಲ ರೀಸೆಂಟ್ ಟೈಮ್ಸಲ್ಲಿ. ಅದು genius ಮುತ್ತಾಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಗುರುವಾದ ರಾಣಿಯಮ್ಮಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಚಿತ್ರ ಒಂದು genius, ಯಾವ ರೀತಿ genius muttha ಇಡೀ ಚಿತ್ರ ಇದೆ, ಆ ಚಿತ್ರದಲ್ಲಿ ನಮ್ಮಮ್ಮ genius ಆಗಿ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದಾರೆ. ಸೊ ನಾನು ಅದರಲ್ಲಿ ಒಂದು ಪಾರ್ಟ್ ಆಗಿ ಕೆಲಸ ಮಾಡಿದ್ದೀನಿ. ಸೊ ನನಗೂ ತುಂಬ ಖುಷಿ ಇದೆ. ಈ ಚಿತ್ರನ ಎಲ್ಲ ಡಾಕ್ಟರ್ಸ್ ಎಸ್ಪೆಷಲಿ ನೋಡಬೇಕು, ಯಾವ ರೀತಿ ಒಂದು ವೈದ್ಯಕೀಯ ವೃತ್ತಿಲಿ ಇರಬೇಕಾಗುತ್ತೆ. ಯಾಕಂದ್ರೆ ನಾವು ಅವ್ರನ್ನೇ ದೇವರು ಅಂತ ಹೇಳ್ತೀವಿ. ಸೊ ಯಾವ ರೀತಿ ಈ ಮುತ್ತ ತನಗೇನು ಇಲ್ಲದೆ ಇದ್ರೂ ಕೂಡ ಅವನ ಜೀನಿಯಸ್ನ ಉಪಯೋಗಿಸ್ಕೊಂಡು ಎಲ್ಲನೂ ನಿಭಾಯಿಸ್ತಾ ಹೋಗ್ತಾನೆ. ಸೊ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks.
ಇದು ಸಿನಿಮಾ ಅಂತ ಅನ್ಲಿಕ್ಕಿಂತ ಹೆಚ್ಚಾಗಿ ನಮ್ಮ ಬದುಕಿನ ಒಂದು ಅವಿಭಾಜ್ಯ ಅಂಗ, ನಮ್ಮ ಬದುಕನ್ನು ಮತ್ತೊಮ್ಮೆ ನೋಡ್ತಾ ಇದ್ದೀವೇನೋ ಅಂತ ಅನ್ನೋ ರೀತಿಲೇ ಇದೆ. ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೇವೆ, ಸರಳ ಜೀವನ, ಉನ್ನತ ಚಿಂತನೆ, ಈ ಥರದ್ದೆಲ್ಲ ಮಾತುಗಳು ಹೇಳ್ತಾ ಇರ್ತವೆ. ಅದು ಬರೀ ಕೋಟ್ ಮಾತ್ರ ಅಲ್ಲ. ಈ ಸಿನಿಮಾ ನೋಡಿದ್ರೆ ನಮಗನ್ಸುತ್ತೆ ಅದು. ಇಡೀ ಸಿನಿಮಾ ನಾವು ನಾಡಿನಿಂದ ಅಮೆರಿಕಾಗೆ ಹೋದಂಥ ಸಂದರ್ಭದಲ್ಲಿ ನಮಗೆಲ್ಲ ಅನ್ಸೋದೇನಪ್ಪ ಅಂತಂದರೆ, ನಮ್ಮ ನಾಡಿನ ಸಾಂಸ್ಕೃತಿಕ ರಾಯಭಾರಿಯಾಗಿ ಈ ಸಿನಿಮಾ ವಿದೇಶದಲ್ಲಿ ತನ್ನ ಕನ್ನಡದ ಕಂಪನ್ನು ಬೀರಿದೆ ಅಂತನ್ನೋದು ಇಲ್ಲಿ ನೆನಪು ಮಾಡ್ಕೊಳ್ಬೇಕು.
ಚಿನ್ನಾರಿ ಮುತ್ತ ಆದ ನಂತರ genius muttha ಅಂತ ಒಂದು ಸಿನಿಮಾ ಮಾಡೋ ಪ್ರಯತ್ನ ಬರೋವರೆಗೂ ಅಂಥ ಯಾವುದೇ ದೊಡ್ಡ ಪ್ರಯತ್ನ ನಾನು ನೋಡಿಲ್ಲ. I am sure ನೀವು ಯಾರು ನೋಡಿರ್ಲಿಕ್ಕೆ ಅಷ್ಟು ಸಾಧ್ಯ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಅದಕ್ಕೆ ಒಂದು ಇಂಟೆಂಟ್ ಬೇಕಾಗುತ್ತೆ, ಅದಕ್ಕೊಂದು ಉದ್ದೇಶ ಬೇಕಾಗುತ್ತೆ. ಒಂದು ಸಿನಿಮಾ ಮಾಡಬೇಕು, ಮಕ್ಕಳು ನೋಡಬೇಕು, ಇದರಿಂದ ಮಕ್ಕಳಿಗೆ ಒಂದು ಮಾಹಿತಿ, ಮನರಂಜನೆ, ಜೊತೆಗೆ ಒಂದು ಸಮಾಧಾನ, ಒಂದು ಒಳ್ಳೆ ಸಿನಿಮಾ ನೋಡಿದ್ವಪ್ಪ ಅನ್ನೋ ಒಂದು ಸಮಾಧಾನ ಎಲ್ರಿಗೂ ಸಿಗಬೇಕು. ಅಂಥ ವಿಚಾರ ಇರುವಂಥ ಸಿನಿಮಾ genius muttha ಆಗುತ್ತೆ. ನಮ್ಮ genius muttha ಅವನು ಬಹಳ ಇನ್ನೋಸೆಂಟ್ ಇದ್ದಾನೆ, ಬಹಳ ಖುಷಿಯಾಗಿ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಪ್ರತಿಯೊಂದು ನಾನು ಕೆಲಸ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ನಿಧಾನ ಕುತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದ. ಆತ ಎಲ್ಲೋ ಹೋಗ್ತಾ ಇರಲಿಲ್ಲ, ಲೈಟಿಂದ ನಿಂತ್ಕೊಳ್ಳೋನು ಅಥವಾ ಬೇರೆ ಔಟ್ ಆಫ್ the field ಹೋಗಿ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದ. ಅವ್ರ ತಾಯಿ ಈ ಸಿನಿಮಾನ ನಿರ್ಮಾಣ ಮಾಡಿ, ಇವಾಗ ಸಿನಿಮಾ ಮಾಡೋದು ಒಂದು ಸಾಹಸದ ಕೆಲಸನೇ. ಅದು ಮಕ್ಕಳ ಸಿನಿಮಾ ಆಗಿರ್ಬೋದು ಅಥವಾ ಮನರಂಜನಾತ್ಮಕ ಸಿನಿಮಾ ಆಗಿರ್ಬೋದು. ಅದನ್ನು ಬೈಫರ್ಕೇಟ್ ಮಾಡೋಕ್ಕೆ ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಆ ಥರ ನೋಡೋಕ್ಕೋದ್ರೆ Chinnari Muttha was one of the biggest success, commercial success ಆ ಕಾಲಕ್ಕೆ. 25 ವಾರ ಓಡ್ತಲ್ವ ಅಂಕಲ್ ಸಿನಿಮಾ. ಸೊ ಆವಾಗ ಸಿನಿಮಾ ಮಾಡಿದಾಗ ಹೆಚ್ಚು ನಮಗೆ ಜ್ಞಾನ ಆಗಲಿ ಅಥವಾ ಇದ್ರ ಬಗ್ಗೆ ಮಾಹಿತಿ ಆಗಲಿ ತಿಳುವಳಿಕೆ ಆಗಲಿ ಇದು ಯಾವುದೂ ಇರಲಿಲ್ಲ. ಆದರೆ ಇವಾಗ ಎಲ್ಲವೂ it is become an open secret. Sir ಬಹಳ ಒಳ್ಳೆ ಮಾತು ಹೇಳಿದ್ರು, ಒಂದು ಎಮೋಷ್ನಲ್ ಒಬೆಸಿಟಿ ಇದೆ ಅನ್ನೋದನ್ನು. ಈ ಎಮೋಷ್ನಲ್ ಒಬೆಸಿಟಿನ ಬ್ರೇಕ್ ಮಾಡೋಕ್ಕೆ ಸಾಧ್ಯ ಆಗೋದು Realistic approach of every job, ಅದು ಸಿನಿಮಾ ಆಗಿರ್ಬೋದು, ಬೇರೆ ಯಾವುದೇ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅದನ್ನು ಬ್ರೇಕ್ ಮಾಡಬೇಕು ಅಂದರೆ ರಿಯಲಿಸ್ಟಿಕ್ ಅಪ್ರೋಚೇ ಬೇಕಾಗುತ್ತೆ. ನಮ್ಮ genius muttha ಸಿನಿಮಾದಲ್ಲಿ ನಮ್ಮ ಬೇರಿಗೆ ಬಹಳ ಗಟ್ಟಿಯಾಗಿ ಅಂಟ್ಕೊಂಡಿರುವಂಥ ವಿಷಯಗಳು, ಅದು ಎಮೋಷ್ನಲ್ ಆಗಿರ್ಬೋದು, ವಿಜುವಲ್ ಆಗಿರ್ಬೋದು. ವಿಜುವಲ್ ಆದರೆ ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಆಗಿರುವಂಥ ವಿಜುವಲ್ ಟ್ರೀಟ್ ಏನಿದೆ, ಇವೆಲ್ಲವೂ ಬಹಳ ಚೆನ್ನಾಗಿದೆ. ಆಮೇಲೆ ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ ನಾನು ನನ್ನ ಅಮ್ಮಗೆ ನನ್ನ ಕೃತಜ್ಞತೆಗಳನ್ನ ತಿಳಿಸಲೇಬೇಕು. ಅವ್ರು ಯಾರ ಕೈಲಾದ್ರು ಕರೆಸಿ ಪಾತ್ರ ಮಾಡಿಸ್ಬೋದಿತ್ತು, ಆದರೆ ನನ್ನ ಮೇಲೆ ಒಂದು ವಿಶೇಷವಾದ ಅಕ್ಕರೆ ಇದೆ, ಅವ್ರಿಗೆ ಒಂದು ವಿಶ್ವಾಸ ಇದೆ, ಒಂದು ಪ್ರೀತಿ ಇದೆ. ಅದನ್ನು ನಾನು ಇನ್ನೂ ಮುಂದಕ್ಕೂ ಉಳಿಸ್ಕೊಂಡು ಹೋಗ್ತೀನಿ ಅನ್ನೋ ಭರವಸೆ ಕೂಡ ನನಗೆ ನಾನೇ ಕೊಟ್ಕೋತೀನಿ. ಸೊ ಅಮ್ಮ thanks ಅಮ್ಮ ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾಗಾಭರಣ ಅಂಕಲ್ಗೆ ನಾನು thanks ಹೇಳಬೇಕು. ಇವತ್ತು ನನ್ನ ಅಸ್ತಿತ್ವ ಏನಿದೆ, ನನ್ನ ಐಡೆಂಟಿಟಿ ಏನಿದೆ, ಅದಕ್ಕೆ ಬಹಳ ಮುಖ್ಯ ಕಾರಣ ನಾಗಾಭರಣ ಅಂಕಲ್ ಆಗ್ತಾರೆ. ಚಿನ್ನಾರಿ ಮುತ್ತ ಆಯಿತು, ಅದಾದ ನಂತರ ಕಲ್ಲರಳಿ ಹೂವಾಗಿ ಆಯಿತು. ಹಂತದಿಂದ ಹಂತಕ್ಕೆ ಕಲಿತಾನೆ ಬಂದೆ, ಇವತ್ತಿಗೂ ಕಲಿತಾ ಇರ್ತೀನಿ. ಪನ್ನಗಾಭರಣ ವೇದಿಕೆ ಮೇಲಿದ್ದಾರೆ. ನನಗೆ ಪನ್ನಗಾಭರಣ ಅದು ಫಸ್ಟ್ ಮೆಮೊರಿ ಇರೋದೇ ಚಿನ್ನಾರಿ ಮುತ್ತ ಸಿನಿಮಾದಲ್ಲಿ ಒಂದು ಶಾರ್ಟ್ ಇದೆ, ಮಲ್ಕೊಂಡಿರ್ತೀನಿ, ನನ್ನ ಎದ್ದೇಳಿಸ್ಬಿಟ್ಟು ನಾನು ತಿರುಗಿ ನೋಡ್ತೀನಿ, ನನ್ನ ನೋಡ್ಬಿಟ್ಟು ನಕ್ಬಿಟ್ಟು ಹಾಗೆ ಮಲ್ಕೋತಾರೆ. ನನಗೆ ಈ ಎಲ್ಲ ವಿಚಾರಗಳು ಮನಸ್ಸಿಗೆ ಬಹಳ ಹತ್ತಿರವಾಗಿ ಅಂದ್ರೆ ಒಂಥರ ಬೇರೂರು ಬಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತು genius muttha ಮೂಲಕ ಇನ್ನೊಂದು ದಾಖಲೆ, ಇನ್ನೊಂದು ನೆನಪಲ್ಲಿ ಉಳ್ಕೊಳ್ಳುವಂಥ ಒಂದು ಅನುಭವ ಆಡಿಯನ್ಸಿಗೆ ಸಿಗುತ್ತೆ. ಅದರ ಒಂದು ಸಾರ್ಥಕತೆ ಅದರ ನಿರ್ಮಾಪಕರಾದ ಲತಾ ಮೇಡಮ್ಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ಗಿರಿಜಮ್ಮ ಜೊತೆ ಆ್ಯಕ್ಟ್ ಮಾಡಿದಂಥ ಅನುಭವ ನನಗೆ, ಅನುಷ್ ಅವರು ಹೇಳಿದ ನಿಜ, ಗಿರಿಜಮ್ಮ ಮನೆಗೆ ಹೊಟ್ಟೋದ್ರೆ ಅವ್ರ ಮನೆ ಆತಿಥ್ಯ, ಅವ್ರ ಮನೆ ಊಟ. ನನಗೆ ಭಾಳ ಇಷ್ಟ ಕೈಮಾ ಉಪ್ಪಿಟ್ಟು. ಸೊ ಅದನ್ನು ಕೂಡ ಮಾಡ್ಕೊಂಡು ಬಂದಿದ್ರು. ಅದನ್ನು ನಾನು ಸೊ ಗಿರಿಜಮ್ಮ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅದು ಕೇವಲ ಕೆಲಸದ ಥರ ಇರೋದಿಲ್ಲ, ಅದೊಂದು ಅನುಭವ ಥರ ಇರುತ್ತೆ, ಅದೊಂದು ಜೀವನದ ಥರ ಇರುತ್ತೆ, ಒಂದು ಲವಲವಿಕೆ ಇರುತ್ತೆ. ಇಂಥ ಒಂದು ಲವಲವಿಕೆ ಅನುಭವನ ನಾನು genius muttha ಸಿನಿಮಾ ಎಕ್ಸ್ಪೀರಿಯನ್ಸ್ ಮುಖಾಂತರ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾಗೆ ದೊಡ್ಡ ಯಶಸ್ಸು ಸಿಗಲಿ. ಆ ಯಶಸ್ಸು ಕಮರ್ಷಿಯಲ್ ಮೀರಿ ಜನರನ್ನ ತಲುಪುವಂಥ, ಜನರಿಗೆ ಸಮಾಧಾನವನ್ನು ಕೊಡುವಂಥ, ಜನರಿಗೆ ಒಂದು ರೀತಿಯಾದ ತಿಳುವಳಿಕೆಯನ್ನು ಕೊಡುವಂಥ ಯಶಸ್ಸು ಸಿಗಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ genius muttha ಒಂದು unique movie, very educational movie. ಆಡಿಯನ್ಸಿಗೆ ಕೂಡ, ನನಗೂ ಕೂಡ, ಯಾಕೆಂದರೆ ಇದು ನನ್ನ ಫಸ್ಟ್ ಮೂವಿ. ಇದ್ರ ಜೊತೆಗೆ ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ, ಈ ಮೂವಿನಲ್ಲಿ ತುಂಬ ಲೆಜೆಂಡ್ಸ್ ಇದ್ದಾರೆ, ಇವ್ರ ಜೊತೆಗೆ ನಾನು ನೋಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಆ ಮೂವಿನಲ್ಲಿ ಒಂದು ಪಾರ್ಟ್ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. So I am very happy about it. But ಬರುವಾಗ ನಾನು ಒಂಥರ ಹೆದರಿಕೆ ಇತ್ತು, ಹೆಂಗಿರತ್ತೋ ಏನೋ ಶೂಟಿಂಗ್ ಅಂತ. ಬಂದ ತಕ್ಷಣ ಒಂಥರ ಫ್ಯಾಮಿಲಿ ಫೀಲ್ ಇತ್ತು. That feel made everything different for me. So ಈ ಮೂವಿನಲ್ಲಿ to be a part, I feel very blessed, and thank you each and every one of the entire team for giving me this opportunity. Thank you so much.
ನಮಸ್ಕಾರ ಎಲ್ರಿಗೂ. ನಾನು ಭರಣ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಜಾಯ್ನ್ ಆಗಿದ್ದೆ. ನಾಗಾಭರಣ ಸರ್ ಹತ್ರ ಒಂದು ಸ್ವಲ್ಪ ಏನಾನ ಕಲಿಬೋದೇನೋ ಅಂತ ಜಾಯ್ನ್ ಆದೆ. ಬಟ್ ನಾಗಿಣಿಮಾ ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದಾಗ it was a dream come true for me. ಮತ್ತು 15-20 ದಿನ it was a master class of acting ಅನ್ಬೋದು. ತಿದ್ದು ತೀಡಿದ್ರು ಟು my future career. ಆಮೇಲೆ ಕೆಲಸ ಅಂತ ಅನ್ನಿಸ್ಲಿಲ್ಲ. It was ಮನೇಲಿದ್ದೀನಿ ನಾನು, ನನ್ನ ಫ್ಯಾಮ್ಲಿ ಜೊತೆ ಇದ್ದೀನಿ. ಎಲ್ಲರನ್ನೂ ಮಕ್ಕಳ ಥರ ನೋಡಿಕೊಂಡು ತುಂಬ ಕಂಫರ್ಟಬಲ್ ಆಗಿ ಇರ್ಸಿದ್ದಕ್ಕೆ ತುಂಬ thanks ಮಾ. It was really a master class in acting and I am so proud to be a part of this film. Thank you all.
Biligerangana ಬೆಟ್ಟದ ಡಾಕ್ಟರ್ ಸುದರ್ಶನ್ ಕೂಡ ಈ ಸಿನಿಮಾ ನೋಡಿದ್ರು, ಆದರೆ ಅಮೆರಿಕಾದಲ್ಲಿ ನೋಡಿದ್ರು ಅವರು, ಎಲ್ಎನಲ್ಲಿ. ಅವರೊಂದು ಇಂಟರ್ವ್ಯೂ ಇದೆ, ಅವ್ರದ್ದು ಒಂದು ಶಾರ್ಟ್ ಬಂತು, ನೀವು ಅಲ್ಲಿ ನೋಡಿರ್ಬೋದು ಅದನ್ನು. ಅವ್ರ ಕಣ್ಣಲ್ಲಿ ನೀರು ಬಂತು ಅಂದರು. ಇಡೀ ಸಿನಿಮಾ ಆದಮೇಲೆ ನಾನು ಸಿನಿಮಾನೇ ನೋಡ್ತಾ ಇಲ್ಲ, ನೋಡಿಲ್ಲ ನಾನು ಭಾಳ ವರ್ಷಗಳಿಂದ ಸಿನಿಮಾ ನೋಡಿಲ್ಲ, ಆದರೆ ಇದನ್ನು ನೋಡ್ತಾ ಇದ್ದಾಗ ನನ್ನ ಕಣ್ಣು ಭಾಳಷ್ಟು ಕಡೆ ತೇವ ಆಯಿತು, ಅಂದರೆ ಭಾಳಷ್ಟು ರಿಯಾಲಿಟಿನ ಹೇಳಿದೆ ಇದು, ನಾನು ಭಾಳ ಪಾಸಿಟಿವ್ ಆಗಿದೆ ಅನ್ನೋ ಮಾತನ್ನು ಡಾಕ್ಟರ್ ಸುದರ್ಶನ್ ಹೇಳಿದ್ರು.
ಗೌರ್ಮೆಂಟ್ ಮಕ್ಳಿಗೆಲ್ಲ ಫ್ರೀಯಾಗಿ ತೋರಿಸ್ಬೇಕು ಅಂತಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಪ್ರೈವೇಟ್ ಸ್ಕೂಲವ್ರಿಗೆಲ್ಲ ರಿಯಾಯಿತಿ ದರದಲ್ಲಿ 30 ರೂಪಾಯಿ 40 ರೂಪಾಯಿಗೆ ತೋರಿಸ್ಬೇಕು ಅಂತಿದ್ದೀನಿ. ನಾನು ಮತ್ತು ಲತಾ ಇಬ್ಬರು ಎಲ್ಲ ಕಡೆ ಸ್ಕೂಲ್ಸ್ಗೂ ಈಗಾಗಲೇ ಒಂದು 25 ಸ್ಕೂಲ್ಗೆ ಹೋಗಿದ್ದೀವಿ. ಯಾರೂ ಇಲ್ಲ ಅಂದಿಲ್ಲ, ಪ್ರಿನ್ಸಿಪಾಲ್ ಎಲ್ಲ ಎಸ್ ಎಸ್ ಅಂತಿದ್ದಾರೆ. ಅದನ್ನು ಥಿಯೇಟ್ರ್ ಕೊಡಿಸೋ ಜವಾಬ್ದಾರಿ ರಾಜು ಅವ್ರಿಗೆ ಬಿಟ್ಟಿದ್ದೀನಿ. ಅವರು ಯಾವತ್ತು ಕೊಡಿಸ್ತಾರೋ ಅವತ್ತು. ಏನಿಲ್ಲ ಅಂದರೆ ಈಗಾಗಲೇ 4 ವಾರಕ್ಕೆ ಬುಕ್ ಆಗಿಬಿಟ್ಟಿದೆ. ನಮ್ಮ ಸ್ಕೂಲ್ಸ್ಗೆ ಹೋಗಿ ಬಂದಿರೋದು. ಒಬ್ಬರು 1,500 ಜನ ಇದ್ದಾರೆ, ಒಬ್ಬರು 500 ಇದ್ದಾರೆ, ಒಬ್ಬರು 2,000 ಜನ ಇದ್ದಾರೆ ಅಂದಿದ್ದಾರೆ. ಅವರೆಲ್ಲ ಒಪ್ಕೊಂಡಿದ್ದಾರೆ. ರಾಜೂರ್ ಥಿಯೇಟ್ರ್ ಕೊಟ್ಟರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ, ಬರೀ ಒಂದು ಮಾರ್ನಿಂಗ್ ಶೋ ಅಷ್ಟೇ, ಮಧ್ಯಾಹ್ನ ಎಲ್ಲ ಪಾಪ ಮಕ್ಳನ್ನ ಕರ್ಕೊಂಬರೋಕ್ಕಾಗಲ್ಲ, ಅದರ ಮಾಡಿಸ್ತೀವಿ. ಅದು ಜವಾಬ್ದಾರಿ ರಾಜೂರಿಗೆ ಕೊಟ್ಟಿದ್ದೀನಿ.
ನಾನು ಅಮ್ಮ ಸ್ವಲ್ಪ ಒಂದು 12-13 ವರ್ಷದಿಂದ ಸ್ನೇಹಿತರ ಥರನೇ ಇದ್ವಿ. ಅವ್ರ ವಯಸ್ಸಿಗೂ ನನ್ನ ವಯಸ್ಸಿಗೂ ತುಂಬ ಅಜಗಜಾಂತರ ಇದ್ದರೂ ಕೂಡ ನಾವಿಬ್ಬರು ಫ್ರೆಂಡ್ಸ್ ಥರ ಆ್ಯಕ್ಚುಲಿ. ತುಂಬ ಎಲ್ಲ ಶೇರ್ ಮಾಡ್ಕೊಳ್ತೀನಿ, ಏನೇ ಅನ್ಸಿದ್ರು ಕೂಡ, ಏನೇ ಕಷ್ಟ ಇದ್ದರು, ಏನೇ ಸುಖ ಇದ್ದರು ಎಲ್ಲ ಅಮ್ಮನಿಗೆ ತಕ್ಷಣ ಫೋನ್ ಮಾಡಿ ಮಾಡಿ ಹೇಳ್ತಿದ್ದೆ. ಮತ್ತು ಒಂದು ಪೂಜೆ ಇರಲಿ ಏನಾದರೂ, ಅವರು ಯಾಕಂದರೆ ತುಂಬ ಪೂಜೆಗಳು ಅದು ಇದು ಮತ್ತು ಮಂತ್ರಗಳಂತೂ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ. ಇದೆಲ್ಲ ನೋಡ್ಕೊಂಡು ನಾನು ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದೆ ಅವ್ರ ಜೊತೆ. ನಾವು ದೇವಸ್ಥಾನದವರಾಗಿರೋದ್ರಿಂದ ತುಂಬ ಚೆನ್ನಾಗಿ ಅವ್ರು ಯಾವಾಗಲೂ ಯಾವ್ದಾದ್ರು ಒಂದು ಏನೋ ಒಂದು ರಾಶಿ ಬದಲಾವಣೆ ಆದರೂ ತಕ್ಷಣ ಫೋನ್ ಮಾಡಿ ಹೇಳೋರು. ಈ ಥರ ಇದ್ದಿದ್ದು ನಮ್ಮ ಸಂಬಂಧ. ಇದು ಹೆಂಗಾಯಿತು ಅಂದರೆ, ನಾನು ಒಂದ್ಸರಿ ಅದೇ ರಾಶಿ ಏನೋ ಹೇಳ್ಕೊಳ್ಬೇಕಾದ್ರೆ ನನ್ನ ಮಗನ ಚಿಕ್ಕ ಮಗಂದು ಒಂದು ಸಿನಿಮಾ ಮಾಡ್ಬೇಕಂತ ತುಂಬ ಆಸೆ ಇತ್ತಮ್ಮ. ಮಕ್ಕಳ ಸಿನಿಮಾ ಮಾಡೋಕ್ಕೆ ನಾನು ಚಿಕ್ಕ ಮಗುವಿಂದ ಅಂದ್ಕೊಂಡಿದ್ದೆ, ನೋಡಿದ್ರೆ ನನಗೆ ಪ್ರಯತ್ನ ಮಾಡಿದ್ರೂ ಆಗಲಿಲ್ಲ ಅನ್ನೋದು ನಂದು ಇಂಟೆನ್ಷನ್. ಅದನ್ನು ಹಿಂಗಿತ್ತು ಅಂತ ಹೇಳ್ಕೊಂಡಿದ್ದೆ ನಾನು.
ಸೊ ಅಮ್ಮ ಏನು ಹೇಳಿದ್ರು, ನಿಂಗೆ ಸಿನಿಮಾ ಮಾಡೋಕ್ಕೆ ಇಷ್ಟನಾ, ಭರಣಾಗೆ ಹೇಳ್ತೀನಿ ಬಿಡು ಅಂದರು. ಇದೊಂದೇ ಡೈಲಾಗ್ ನನಗೆ ಫಸ್ಟ್ ಅವ್ರು ಹೇಳಿದ್ದು ನನಗೆ ನೆನಪಿರೋದು. ಅದು 2 ಇಯರ್ಸ್ ಹಿಂದೆ. 2 ಇಯರ್ಸ್ ಹಿಂದೆ ಹೇಳಿದ್ರು. ಆಮೇಲೆ ನೋಡಿದ್ರೆ 6 ಮಂತ್ಸ್ ತನಕ ಪಾಪ ಒಂದು 10-20 ಸ್ಟೋರಿ ನನಗೆ ಬಂದು ಬಂದು ಇವರೇ ಆಟೋ ಹತ್ಕೊಳ್ಳೋದು, ನೀನಿದ್ಯಾ ಬರ್ತೀನಿ ಅಂದ್ಬಿಟ್ಟು ಇಮಿಡಿಯೇಟ್ ಓಡ್ ಬರೋದು, ದೇವಸ್ಥಾನ ಹತ್ರ ಬಂದು ಎಲ್ಲಂದ್ರೆ ಅಲ್ಲಿ ಕೂತ್ಕೊಂಡು ಕತೆ ಕೇಳಿದ್ದೀವಿ. ಈ ಥರ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೇನು ಆಸೆ ಇತ್ತು ಅಂದರೆ ಚಿನ್ನಾರಿ ಮುತ್ತ 2 ಮಾಡಿಬಿಡ್ತೀನಿ ಅನ್ನೋ ಥರ ಅವ್ರದ್ದು ತುಂಬ ಅಷ್ಟು ಕತೆಗಳು ಹುಡ್ಕೋದ್ರು. ಒಂದು ಕಂಟೆಂಟ್ ಅದೇ ಫ್ಲೋಲಿ ಹೋಗಬೇಕು, ಮ್ಯಾಚ್ ಆಗಬೇಕು ಅಂತ ಹೇಳಿ. ಕೊನೆಗೆ ಅದು ನಮಗೆ ಯಾವುದು ಅದು ಸೆಟ್ ಆಗ್ತಾನೆ ಇಲ್ಲ ಅಂದ್ಬಿಟ್ಟು ನಮ್ಗೆ ತುಂಬ ಅಪ್ಸೆಟ್ಟಾಗಿ, ಬಿಡಮ್ಮ ಹೋಗ್ಲಿ ಏನೋ ಮಾಡೋಣ ಬಿಡಿ, ಆಯಿತು ಪರವಾಗಿಲ್ಲ, ಸಿಕ್ಕರೆ ಸಿಕ್ಕಲಿ ಇಲ್ಲಾಂದರೆ ನೋಡೋಣ ಬಿಡಿ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದೆ. ಪಾಪ ಅವ್ರು ನಾನು ಪ್ರಯತ್ನ ನಂದು ಬಿಟ್ಬಿಟ್ಟಿದ್ರು ಅವ್ರು ಬಿಡ್ತಾನೇ ಇಲ್ಲ. ಅವ್ರು ಈ ಏಜಲ್ಲಿ ಅವರು ಅಷ್ಟೊಂದು ಎಫರ್ಟ್ ಹಾಕ್ಬಿಟ್ಟು ಇನ್ನೊಂದು ಕತೆ ತೊಗೊಂಬಂದರು. ಇಲ್ಲ ಈ ಸರಿ ಭರಣ ತುಂಬ ಚೆನ್ನಾಗಿ ಕತೆ ಮಾಡಿದ್ದಾರೆ, ಇದನ್ನು ಮಾಡಿಕೊಟ್ಟೆ ಕೊಡ್ತಾರೆ ಅಂದರು. ನಾನಂದೆ ಇವ್ರ ಕತೆ ಹೇಳ್ತಾಯಿದ್ರು, ಇವ್ರ ಕತೆ ಹೇಳ್ತಾ ಇರೋದು ನೋಡಿದ್ರೆ ಅಮ್ಮ ನೀವು ಇಷ್ಟು ಚೆನ್ನಾಗಿ ಫುಲ್ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಎಲ್ಲ ಕತೆ, ಅದರಲ್ಲಿ ಏನಿದೆ ಹೆಂಗೆ ಹೆಂಗಿದೆ. ಆಮೇಲೆ ಆ್ಯಕ್ಟ್ ಮಾಡೋದು ಕೂಡ ಅವರೇ ಆ್ಯಕ್ಟ್ ಮಾಡಿ ನಂಗೆ ತೋರಿಸ್ತಾ ಇದ್ದಾರೆ ಮುಂದೆ ಕೂತ್ಕೊಂಡು. ಸೊ ನಾನು ಹೇಳಿದೆ, ಅಮ್ಮ ಭರಣ ಸರ್ದು ನೆಕ್ಸ್ಟ್ ಮಾಡೋಣ, ಅವ್ರು ಹೆಂಗೋ ದೊಡ್ಡ ಒಂದು ನಿರ್ದೇಶಕರು, ಅವ್ರನ್ನ ನಾವು ತೊಗೊಂಡು ಬರೋಷ್ಟು ನಮಗೆ ಶಕ್ತಿ ಇವಾಗಿಲ್ಲ, ಮಕ್ಕಳ ಸಿನಿಮಾದಲ್ಲಿ ಅವ್ರ ಬಜೆಟ್ಗೆ ನಾವು ಮ್ಯಾಚ್ ಆಗಲ್ಲ, ನೀವೇ ಯಾಕೆ ಡೈರೆಕ್ಟ್ ಮಾಡಬಾರ್ದು ಅಂತ ಕೇಳಿದೆ. ಅಮ್ಮ ಹೇಳಿದ್ರು, ಅಯ್ಯೋ ಈ ಏಜಲ್ಲೇ ಮಾಡಬೇಕಾ ತಾಯಿ ನೀನು ಹಿಂಗೆ ಹೇಳ್ತಿದ್ಯಾ ಅಂದರು. ಇಲ್ಲ ಅಮ್ಮ ದಯವಿಟ್ಟು ಮಾಡಿ ಅಂದೆ. ಯಾಕಂದರೆ ಅವ್ರ ಎನರ್ಜಿ ನನಗಿಲ್ಲ ಆ್ಯಕ್ಚುಲಿ. ಅವ್ರನ್ನ ನೋಡಿ ನೋಡಿ ಅವ್ರು ಹೆಂಗೆ ಹೋಗ್ತಿದ್ದಾರೋ ಆ ಥರ ನಾನು ಪುಷ್ ಆಗಿ ಅವ್ರು ಇನ್ಸ್ಪೈರ್ ಆಗಿ ನಾನು ಹೋಗ್ತಾ ಇದ್ದೀನಿ, ಹಿಂಗಾಗ್ತಿದೆ. ಸೊ ಆಮೇಲೆ ಡೈರೆಕ್ಟ್ ಮಾಡಬೇಕು ಅನ್ನುವಾಗ ಅವ್ರು ಹೇಳಿದ್ರು, ಇಲ್ಲ ನಾನು ಡೈರೆಕ್ಷನ್ ಮಾಡ್ತೀನಿ ಅಂದರೆ ನಾನು ಯಾರ ಹೆಲ್ಪು ತೊಗೊಳ್ಳಲ್ಲ ಅಂದರು. ಸರಿ ಹಂಗೆ ಇರಲಿ, ನಾನು ತೊಗೊಳ್ಳಲ್ಲ ನೀವು ತೊಗೊಳ್ಳಲ್ಲ, ನಾವು ಇಂಡಿಪೆಂಡೆಂಟಾಗಿ ಇಬ್ಬರೇ ಮಾಡೋಣ ಸರಿ ಅಂದ್ಬಿಟ್ಟು ಅಮ್ಮ ಅಷ್ಟೊಂದು ಬಿಳಿಗಿರಿ ರಂಗನ ಬೆಟ್ಟ ಅದು ಮತ್ತು ಆ ಶೂಟಿಂಗ್ ಟೈಮಲ್ಲೆಲ್ಲ ನಂಗೆ ಸ್ವಲ್ಪ ಭಯನೂ ಇತ್ತು ಆ್ಯಕ್ಚುಲಿ. ಆದರೆ ನಾನಂತೂ ಹೋಗಿಲ್ಲ, ಗಿರ್ಜಮ್ಮಂಗೆ ಆ ಕೋಪ ಇದೆ. ಯಾಕಂದರೆ ನಾನು ಹೋದರೆ ಏನಾಗುತ್ತೆ ಗೊತ್ತಾ, ನಾನು ನೋಡ್ತಾ ನೋಡ್ತಾ ಯಾಕೆ ಹಿಂಗೆ ಮಾಡ್ತಾರೆ, ಏನು ಹಿಂಗಾಗತ್ತೆ, ಇದೆಲ್ಲ ಬರಬಾರ್ದು, ಅದು ಡೈರೆಕ್ಟ್ರ್ ಮೇಲೆ ಬಿಟ್ಟಿದ್ದೀನಿ ಸಿನಿಮಾ, ಸೊ ಅವ್ರು ನೀಟಾಗಿ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. ಸೊ ಹಂಗಾಗಿ ನಾನು ಅವತ್ತು ಇನ್ವಾಲ್ವ್ ಆಗೋಕ್ಕಾಗಿಲ್ಲ, ಸಾರಿ, ನೀವು ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಯಾಕಂದರೆ ಅವರು ಫಸ್ಟ್ ಟ್ರಯಲ್ ಶೋಯಿಂದನೂ ಟೆಕ್ನಿಷಿಯನ್ಗೆ ಅಂತ ಇಟ್ಟಿದ್ದು ಶೋಯಿಂದನೂ ಇವತ್ತವರೆಗೂ ಅದೇ ಹೇಳ್ತಿದ್ದಾರೆ, ನೀನು ಬಿಳಿಗಿರಿ ರಂಗನ ಬೆಟ್ಟದ ಶೂಟ್ ಟೈಮಲ್ಲಿ ಇರಲಿಲ್ಲ, ನೀನು ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಂಡಿದ್ಯಾ ಅದು ಇದು ಅಂದ್ಕೊಂಡು. ಬಟ್ ನಾನು ಏನು ಮಾಡಲಿ, ಕೂತ್ಕೊಂಡು 3 ಡೇಸ್ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಮಾಡ್ಕೊಳ್ತಿದ್ದೆ. ಆಮೇಲೆ ಇವನು ನಮ್ಮ ಮುತ್ತಾನು ಸೇಮ್ ಟೈಮ್ ಒಂದೇ ದಿವಸ ಫೋಟೋ ಶೂಟ್ ಮಾಡಿದೆ ಆ್ಯಕ್ಚುಲಿ. ಯಾಕಂದರೆ ಇವನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಲ್ಲಿ, ಅಮ್ಮ ಕೋಪ ಮಾಡ್ಕೊಳ್ಳೋದಿರಲಿ, ಡೈರೆಕ್ಟರ್ ಕೋಪ ಮಾಡ್ಕೊಳ್ಳೋದಿರಲಿ, ಇವನು ಫುಲ್ ಕೋಪ ಮಾಡಿಕೊಂಡು, ಮೇಡಮ್ಮ ನಾನು ಇವಾಗ ಹೇಳ್ತಾ ಇದ್ದೇನೆ thanks ಅಂತ, ದುಡ್ಡು ಹಾಕಿದ್ಯಮ್ಮ ಅಂತ. ಆದರೆ ಅವತ್ತೇನು ಹೇಳ್ತಿದ್ದಾನೆ ಅಂದರೆ, ಅಮ್ಮ ನೀನು ನನಗೋಸ್ಕರ ಬಂದಿಲ್ಲ ಬೇಡಮ್ಮ, ನಿನ್ನಿದ್ ನೀನು ಮಾಡ್ಕೋತೀನಿ.
ನನ್ನ ಎಲ್ಲ ಸಿನಿಮಾಗಳಲ್ಲಿ ನನ್ನ ಹಿಂದೆ ಕೆಲಸ ಮಾಡುವ ಒಂದು ಅದ್ಭುತವಾದ ಶಕ್ತಿಗಳಿದೆ. ಅದು ನನ್ನ ವೈಫು, ನನ್ನ ಮಗ, ಹುಷಾಲ್, ಸಾಕಷ್ಟು ಜನ ಪ್ರತಿಭಾ ಒಂದು ಟೀಮ್ ಇರುತ್ತೆ ಯಾವಾಗಲೂ. ಅದರಲ್ಲೂ ಸ್ಕ್ರಿಪ್ಟ್ ಟೀಮ್ ಅಂತ ಏನು ಕರಿತಾನೆ, ಅದಂತೂ ಬಹಳ ಅದ್ಭುತವಾದ ಟೀಮು. ಮೊದಲು HSV, BRL, Vyasarao, ದೊಡ್ಡರಂಗೇಗೌಡರು, ಈ ರೀತಿ ಒಂದು ಅಶ್ವಥ್, ಸಿ ಅಶ್ವಥ್. ಸೊ ಯಾವಾಗಲೂ ಚಲನಚಿತ್ರ ಆಗೋದು ಒಂದು ಸಾಂಘಿಕ ಕೆಲಸದಿಂದ, ಸಂಘಟಿತವಾಗಿ ಕೆಲಸದಿಂದ. ಒಬ್ಬನೇ ಮಾಡ್ತೀನಿ, ನಾನೊಬ್ಬನೇ ಬರೆದ್ಬಿಟ್ಟೆ, ನಾನೊಬ್ಬನೇ ಡೈರೆಕ್ಟ್ ಮಾಡಿಬಿಟ್ಟೆ ಅಂತ ನಾನಂತೂ ಹೇಳಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.